ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 10 ಡಿಸೆಂಬರ್ 2024, ಮಂಗಳವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಈ ದಿನದ ವಿಡಿಯೋ ವಿಶೇಷವಾಗಿ ಪ್ರೇಮಿಗಳಿಗೆ. ಅದು ಏನಂತೀರಾ? ಕೆಲವು ಭಗ್ನ ಪ್ರೇಮಿಗಳು ನನಗೆ ಆಗಾಗ ಕೇಳುವ ಪ್ರಶ್ನೆ ಏನೆಂದರೆ, ನಾನು ಒಬ್ಬಳನ್ನ ಅಥವಾ ಒಬ್ಬನನ್ನ ಪ್ರೀತಿಸಿದ್ದೆ, ಆದರೆ ಅವರ ಜೊತೆ ಮದುವೆ ಆಗಲು ಸಾಧ್ಯ ಆಗಲಿಲ್ಲ. ನಮ್ಮ ಮನೆಯವರು ಮತ್ತು ಅವರ ಮನೆಯವರು ಒಪ್ಪಿಕೊಳ್ಳದೆ ಅಥವಾ ಹಲವಾರು ಕಾರಣಗಳಿಂದ ಈ ಮದುವೆ ಆಗಲಿಲ್ಲ ಅಂತ ರೋದನೆ ಮಾಡ್ತಾರೆ. ಅದರ ಜೊತೆಗೆ ಅವರು ಹೇಳಿಕೊಳ್ಳುವ ಇನ್ನೊಂದು ಸಂಕಟ ಏನಂದರೆ, ನಮ್ಮ ಸ್ನೇಹಿತರು ಅಥವಾ ಸ್ನೇಹಿತೆ ಅವರು ಸಹ ಬೇರೆಯವರ ಜೊತೆಗೆ ಪ್ರೀತಿಸ್ತಾ ಇದ್ರು, ಅವರ ಮದುವೆ ಅವರು ಅನ್ಕೊಂಡಾಗೆ ಪ್ರೀತಿಯಿಂದ ಆಯಿತು, ಆದರೆ ನಮ್ಮ ಮದುವೆ ಆಗಲಿಲ್ಲ ಎನ್ನುವುದು ಅವರ ರೋದನೆ ಅಥವಾ ಅವರ ಪ್ರಶ್ನೆ. ಈ ರೀತಿ ಇರುವ ಪ್ರಶ್ನೆಯ ಹಿಂದೆ ನಿಜವಾಗಿ ಒಂದು ಬಲವಾದ ಕಾರಣ ಮತ್ತು ಸತ್ಯ ಇದೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಅದೇನಂತೀರಾ? ನಾನು ನಿಮಗೀಗ ವಿವರವಾಗಿ ಹೇಳ್ತೇನೆ. ಅದೇನು ಅಂದರೆ, ಕೆಲವು ಹಿರಿಯರು ನಮಗೆ ಆಗಾಗ ಹೇಳುವ ಮಾತೇನಪ್ಪ ಅಂದರೆ, ನಾವು ಹುಟ್ಟುವಾಗಲೇ ನಮ್ಮ ಜೋಡಿ ಅಥವಾ ನಾವು ಯಾರ ಜೊತೆ ಮದುವೆ ಆಗ್ತೀವಿ ಅನ್ನೋದನ್ನು ಆ ದೇವರು ನಿರ್ಧರಿಸಿರ್ತಾನೆ ಅಂತ. ಹಾಗಾಗಿ ಆಡು ಮಾತಿಗೆ ತುಂಬ ಜನ ಏನು ಹೇಳ್ತಾರೆ, "Marriages are made in heaven" ಅಂತಾರೆ. ಅಂದರೆ ಮದುವೆ ಈಗಾಗಲೇ ಸ್ವರ್ಗದಲ್ಲಿ ನಿಶ್ಚಯ ಆಗಿದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಪ್ರೀತಿಸಿದವರನ್ನೇ ಯಾಕೆ ಮದುವೆ ಆಗಲಿಲ್ಲ ಅನ್ನುವುದು ತುಂಬ ಜನದ ಪ್ರಶ್ನೆ. ಯಾಕಪ್ಪ ಅಂದರೆ, ನಾವು ಯಾರ ಜೊತೆ ಮದುವೆ ಆಗಬೇಕು, ನಮ್ಮ ಮದುವೆ ಯಾರ ಜೊತೆ ಆಗುತ್ತೆ ಅಥವಾ ನಾವು ಯಾವಾಗ ಮದುವೆ ಆಗ್ತೀವಿ ಅನ್ನೋದು ನಾವು ಹುಟ್ಟುವಾಗಲೇ ತೀರ್ಮಾನ ಆಗಿರುತ್ತೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ನಿಮಗೇನಾದರೂ ಈ ಅನುಮಾನ ಇದ್ದರೆ ಒಮ್ಮೆ ಪರೀಕ್ಷಿಸಿ ನೋಡಿ. ನಿಮ್ಮ ಅಕ್ಕಪಕ್ಕದಲ್ಲಿ ಅಥವಾ ಸಂಬಂಧದಲ್ಲಿ ಯಾರಾದರೂ ಹುಡುಗಗಾಗಿ ಹೆಣ್ಣು ನೋಡ್ತಾ ಇದ್ರೆ ಅಥವಾ ಹುಡುಗಿಗಾಗಿ ಗಂಡು ನೋಡ್ತಾ ಇದ್ರೆ, ಬಹಳಷ್ಟು ವರ್ಷಗಳಿಂದ ಅವರಿಗೆ ಬರೇ ಕನ್ಯಾ ಅಥವಾ ವರ ಹುಡುಕುವುದರಲ್ಲಿ ಅವರು ಸಮಯನ ಕಳೀತಾ ಇರ್ತಾರೆ ಅನ್ನೋದು ತಪ್ಪು. ಯಾಕಂದ್ರೆ ಅವರ ಮದುವೆಯ ಮುಹೂರ್ತ ಅಥವಾ ಅವರಿಗೆ ಮದುವೆ ಆಗುವಂತಹ ಯೋಗ ಬಂದಿರೋದಿಲ್ಲ. ಹಾಗಾಗಿ ಹತ್ತಾರು ಜನರನ್ನ ನೋಡ್ತಾರೆ. ಅದಾದ್ಮೇಲೆ ಯಾರ ಜೊತೆಗೆ ಮದುವೆ ನಿಶ್ಚಯ ಆಗಿದೆ ಅಂದರೆ, ಅವರನ್ನ ದೇವರು ಯಾರ ಜೊತೆ ನಿಶ್ಚಯ ಮಾಡಿದ್ನೋ ಅವ್ರ ಜೊತೆಗೆ ಆ ಮದುವೆ ಆಗಿರೋದಕ್ಕೆ ಸಾಧ್ಯ ಇರ್ತದೆ. ತುಂಬಾ ಜನ ಅದ್ದೂರಿಯಾಗಿ ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂತಾರೆ ಮತ್ತು ಅವ್ರ ತಂದೆ ತಾಯಿನ ಅನ್ಕೊಂತಾರೆ. ಆದರೆ ಬಹಳಷ್ಟು ಜನ ಓಡೋಗಿ ದೇವಸ್ಥಾನದಲ್ಲಿ ಮದುವೆ ಆಗ್ತಾರೆ. ಅದು ನಿಜವಾಗಿ ಅವ್ರು ತಪ್ಪಲ್ಲ. ಅವ್ರ ಹಣೆ ಬರದಲ್ಲಿ ಬರೆದಿರೋದೇ ಹಾಗೆ, ಅವರು ಆ ದೇವಸ್ಥಾನದಲ್ಲಿ ಅವತ್ತು ಅವರ ಜೊತೆ ಮದುವೆ ಆಗಬೇಕು ಅಂತ.
ಹಾಗೆಯೇ ಬಹಳಷ್ಟು ಜೋಡಿಗಳು ಅಪರಿಚಿತರಾಗಿರ್ತಾರೆ. ಅವರು ಯಾವ ಊರವರು ಅಂತ ಹುಡುಗಿಗೂ ಗೊತ್ತಿರಲ್ಲ, ಹುಡುಗ ಯಾವ ಊರನ್ನು ಅಂತಲೂ ಗೊತ್ತಿರಲ್ಲ. ಅಷ್ಟು ದೂರದಲ್ಲಿ ಇರುವ ಅಥವಾ ಅಪರಿಚಿತ ಇರುವ ವ್ಯಕ್ತಿಗಳನ್ನು ಒಂದು ಕಡೆ ದೇವರು ಜೋಡಿಸಿ ಅವರಿಗೆ ಮದುವೆ ಮಾಡಿಸ್ತಾನೆ ಅಂದರೆ ಅದು ನಿಜವಾಗಿಯೂ ಸ್ವರ್ಗದಲ್ಲಿ ನಿಶ್ಚಯ ಆಗಿದೆ ಅಂದರೆ ನೀವು ನಂಬಲೇಬೇಕು. ಇತ್ತೀಚಿನ ದಿನಗಳಲ್ಲಿ, ಅಂದರೆ 21ನೇ ಶತಮಾನದಲ್ಲಿ ಈ ಇನ್ಸ್ಟಾಗ್ರಾಮ್ ಆಗಲಿ ಫೇಸ್ಬುಕ್ ಆಗಲಿ ಇದರಲ್ಲಿ ಕೆಲವರು ಹುಡುಗರು ಪರಿಚಯ ಆಗಿ ಅಥವಾ ಹುಡುಗಿಯರು ಪರಿಚಯ ಆಗಿ ಬಹಳಷ್ಟು ಜನ ಮದುವೆ ಆಗಿದ್ದಾರೆ ಅನ್ನೋದನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಹಾಗೂ ಕೆಲವರನ್ನು ನಾನು ನೋಡಿದ್ದೀನಿ ಮದುವೆ ಆಗಿರೋದನ್ನು. ಹಾಗಾದರೆ ದೇವರಿಗೆ ಮೊದಲೇ ಗೊತ್ತಿತ್ತಾ ಈ ರೀತಿ ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ ಬರುತ್ತೆ, ಇದರಲ್ಲಿ ಇವರು ಪರಿಚಯ ಆಗ್ತಾರೆ, ಹಾಗಾಗಿ ಮದುವೆ ಆಗ್ತಾರೆ ಅಂತ? ಯಾಕಂದರೆ ಫಾರಿನಿಂದ ಬಂದು ಕೆಲವು ಹುಡುಗಿಯರು ನಮ್ಮ ಕನ್ನಡ ಹುಡುಗರನ್ನ ಮದುವೆ ಆಗಿದ್ದಾರೆ. ನೀವು ಕೇಳಬೇಕು ಅಂದರೆ ನಿಮಗೆ ಒಬ್ಬ ಸಿನಿಮಾ ನಟನ ಮಗನ ಮದುವೆ ಆಗಿದೆ, ಅದು ನಾನೇ ನಿಮಗೆ ಹೇಳಬೇಕಾಗಿಲ್ಲ, ಗೊತ್ತಾಯ್ತಲ್ವಾ? ಹಾಗಾಗಿ ನಿಮ್ಮ ಮನೆಯಲ್ಲಾಗಲಿ, ಅಕ್ಕಪಕ್ಕದ ಮನೆಯಲ್ಲಾಗಲಿ, ನಿಮ್ಮ ಊರಲ್ಲಾಗಲಿ ಅಥವಾ ನಿಮ್ಮ ಕುಟುಂಬದಲ್ಲಾಗಲಿ ನಿಮಗೆ ಪರಿಚಯ ಇಲ್ಲದೆ ಇರುವಂತಹ ಹೆಣ್ಣು ಅಥವಾ ಗಂಡಿನ ಜೊತೆ ಲವ್ ಮ್ಯಾರೇಜ್ ಆಗುವ ಸಾಧ್ಯತೆಯೂ ಇದೆ, ಅರೇಂಜ್ ಮ್ಯಾರೇಜ್ ಆಗುವ ಸಾಧ್ಯತೆಯೂ ಬಹಳ ಇದೆ. ಹಾಗಾಗಿ ಮದುವೆಯನ್ನು ದೇವರು ಸ್ವರ್ಗದಲ್ಲಿ ನಿಶ್ಚಯಿಸ್ತಿರ್ತಾನೆ ಅಥವಾ ನಮಗೆ ಯಾರು ಪ್ರೇಯಸಿ ಅಥವಾ ಪ್ರಿಯತಮ ಅಂತ ಅದಾಗಲೇ ತೀರ್ಮಾನ ಆಗಿರುತ್ತೆ. ಹಾಗಾಗಿ ಮುಂದೆ ಮದುವೆ ಆಗೋರು ಮತ್ತು ಈಗಾಗಲೇ ಮದುವೆ ಆಗಿರೋರು ಏನು ಮಾಡಬೇಕಪ್ಪ ಅಂದರೆ, ಯಾರಿಗೆ ಮದುವೆ ಆಗಿದ್ದೀರೋ ಅವ್ರನ್ನ ಪ್ರೇಯಸಿ ಅಥವಾ ಪ್ರಿಯತಮ ಅಂದ್ಕೊಂಡು ಅವ್ರ ಜೊತೆಗೆ ಸುಖ ಸಂತೋಷ ನೆಮ್ಮದಿಯಿಂದ ಆರಾಮಾಗಿರೋದನ್ನು ಅಭ್ಯಾಸ ಮಾಡಿ. ಹಾಗೆ ನೀವು ಯಾರಿಗೆ ಮದುವೆ ಆಗಬೇಕು ಅಂದ್ಕೊಂಡಿದ್ದೀರಿ ಅವ್ರ ಜೊತೆ ಮದುವೆ ಆಗಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ. ನಿಮಗಾಗಿ ಒಬ್ಬರು ಇದ್ದಾರೆ, ಅವ್ರ ಜೊತೆಗೆ ನಿಮ್ಮ ಮದುವೆ ಆಗುತ್ತೆ. ಅವರ ಜೊತೆಗೆ ಮದುವೆ ಆದಾಗ ನೀವು ಅವರ ಜೊತೆಗೇನೆ ಸುಖ ಸಂತೋಷದಿಂದ ನೆಮ್ಮದಿಯಿಂದ ಜೀವನ ಮಾಡಲು ಪ್ರಯತ್ನಿಸಿ ಹಾಗೂ ಖುಷಿ ಪಡಿ. ಆಗಿ ಹೋಗಿರುವ ವಿಷಯದ ಬಗ್ಗೆ ಯೋಚನೆ ಮಾಡಿ ದೇವದಾಸಾಗಿ ಗಡ್ಡ ಬಿಟ್ಕೊಂಡು ಜೀವನನ ಹಾಳು ಮಾಡ್ಕೋಬೇಕು. ಏನಂತೀರ? ಇದು ನನ್ನ ಅನಿಸಿಕೆ ಮತ್ತು ಅಭಿಪ್ರಾಯ ಆಗಿತ್ತು ಭಗ್ನ ಪ್ರೇಮಿಗಳಿಗಾಗಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.